Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಅಮ್ಮ ಮೀನ ತೊಗೊಂಬಂದ್ರಿ, ಮೀನಕ್ಕೆ ಹೋಗಿದ್ರೆ ಮೀನ ತೊಗೊಂಬಂದ್ರೆ ಈಗ ಮೀನ ಹಾಕದ್ರಿ. ಟೈಮ್ ಬೆಳಗ್ಗೆ ಜಲ್ದಿ ಹೋಗಿದ್ರೆ ಜಲ್ದಿ ಬಂದರೆ ಅದು ಬಾಕ್ಸ್ ತೊಗೊಂಬಂದಿರ್ತಾರೆ. ನಾನು ಇಲ್ಲಿ ಇದು ಸೊಪ್ಪು ಸೋಸಾಕತ್ತೀನಿ. ನಾ ಏನಾರ ಮಾತಾಡಕತ್ತೀನಿ, ನಮ್ಮ ಮಾರಿಪ್ಪ ಹಾನಲ್ರಿ. ಏನಾರಿಪ್ಪ ಅಷ್ಟು ಬಿಜಿ?
ಹ್ಞೂ.
ಹ್ಞೂ.
ಕಾರ್ ನೋಡತ್ತಿದ್ದೆ, ಕಾರ್.
ಆ?
ಕಾರ್.
ಕಾರ್ ನೋಡಾಕತ್ತೀಯ? ಹ್ಞೂ, ನೋಡ.
ನಾವು ತಗೋಬೇಕಲ್ಲ ಕಾರ್.
ನೀನು ತಗೊಂತೀಯ ಕಾರ? ತಗೋರಿ ಯವ್ವ.
ಸುಜುಕಿ ಕಾರ್ ತಗೋತೀನಿ.
ಹಾಂ.
ಸುಜುಕಿ ಸುಜುಕಿ ಕಾರ್ ತಗೊಂತೀನಿ.
ಸುಜುಕಿ ಕಾರ್ ತಗೊಂತೀಯ? ಬುಲೆಟ್ ತಗೋ. ಬುಲೆಟ್ ಕಾರ್ ಇರ್ತೈತನ? ಬುಲೆಟ್ ಕಾರ್.
ಬುಲೆಟ್ ಕಾರ್ ಇರಲ್ವಾ?
ಇರಲ್ಲನ? ಏಸಿ.
ಸೆವೆನ್ ಲ್ಯಾಕ್ ರುಪೀಸ್ ಅಂತ ನೋಡಿ.
ಹೌದಾ?
ನಿನ್ನ ಕಾರು ದುಬಾರಿ ಅದು.
ಹ್ಞೂ, ಅದು ಎದಕ್ಕೆ ಬೇಕಾಯ್ತು ಬಿಡಿ ಯವ್ವ. ನಮಗೆಲ್ಲರ ಒಂದು ಮನೆ ಆದ್ರೆ ಸಾಕಾಗೈತಿ ಅಂತ ನಾವು ದೇವ್ರ ಬಿಡಕ್ಕೆ ಆಗತ್ತೆ ಹಗಲಿ ರಾತ್ರಿ ಕೂಡ.
ಹ್ಞೂ.
ಕಾರ್ ಯಾರಿಗೆ ಬೇಕಾಗೈತಿ ವಾ ಅಂತಂದೆ.
ಏ, ಕಾರ್ ಇರ್ಬೇಕು.
ಇರ್ಬೇಕಾ? ಮನೆ ಇರ್ಲಂದ್ರೆ ಅಷ್ಟು ಹೋತ.
ಹ್ಞೂ, ಮನಿ ಇರ್ಬೇಕು, ಆಮೇಲೆ ಕಾರ್ ಇರ್ಬೇಕು.
ಹ್ಞೂ, ಆಮೇಲೆ ಕಾರ್ ಮತ್ತು ಅದನ್ನೇ ಹೇಳಿದ್ದು ನಾನು. ದೇವ್ರೇ ಏನು ಹಸ್ತಾನ ಹಚ್ಚ ನೋಡ್ರಿ. ನಮ್ಮ ಮಾರಿಪ್ಪ ಕಾರಿನ ಕನಸು ಕಾಣಕತ್ತಾಳ್ರಿಪ್ಪ. ನಾನು ದೇವ್ರಿಗೆ ಬಿಡ್ಕೊಂತೀನಿ ರೀ, ಆಕಿ ಕನಸು ನನಸು ಆಗ್ಲಿಪ್ಪ ದೇವ್ರೇ ಅಂತ ಹೇಳಂದ್ರಿ. ಮಕ್ಳದ್ದು ಯಾಕಂತ ಹೇಳಿದ್ರ ಹ್ಞೂ ದುವಾ ಮಾಡ್ಬೇಕಮ್ಮ ನೀವು ದೇವ್ರಿಗೆ.
ಮತ್ತೆ ಮಾಡ್ತೇವಲ್ಲ ಮಮ್ಮಿ.
ಹ್ಞೂ, ದೇವ್ರಿಗೆ ದುವಾ ಮಾಡ್ಬೇಕು. ಮೀನಕ್ಕೆ ಬಂದ್ರ ನೋಡಮ್ಮ ಅಲ್ಲಿ. ಅವೇನು ದೊಡ್ಡವಾದ ಹೋಗು ಮೀನು, ಯಾವ ಸಣ್ಣವಿಲ್ಲ. ಇವತ್ತು ಬಾಂಗ್ಲಾದ ಏನು ತಂದಿಲ್ಲ ರೀ, ದೊಡ್ಡ ಮೀನು ಅಂತ ಬಂದ್ರೆ ಚುಡಿ ಮೀನ, ಇನ್ನೊಂದು ಸಿಲಾಪಿ ಮೀನು ಅಂತ ಬರ್ತವೆ ಎರಡಾರಿ.
ತಗೋ ಮಮ್ಮಿ, ಚಾ ಕುಡಿ. ನಾನು ಕುಡಿಯತ್ತೀನಿ ರೀ ಚಾ.
ಸಾಕೇನಾ? ಹ್ಞೂ. ಗುಡ್ಡೇರಿ ನನ್ನ ಬಿಸ್ಕೆಟ್ ಇವತ್ತು ಗುಡ್ಡೆ ತಿನ್ನ ಇಲ್ಲ ತಂದ್ರೆ ಮ್ಯಾರಿಗೋಲ್ಡ್ ತಿಂತೀವಿ.
ಪಾರ್ಲೆ ಜಿನ ಐತೆ ನೋಡು.
ನಂಗೆ ಗುಡ್ಡೆ ಗಿಡ್ಡೆ ಎಲ್ಲ ಏನು ತಿನ್ನಕ್ಕೆ ಆಗಂಗಿಲ್ಲರಿಪ್ಪ. ಪರ್ದೆ ಹಬ್ಬ ತಿಂತಾರನ ಅಂತಂದು ಸುಮ್ಬಿಟ್ಟೆ ನಾನು.
ಪಾರ್ಲೆ ಐತೆ ನೋಡು ಮಮ್ಮಿ.
ನಿಮ್ಮಪ್ಪ ಬಂದ್ರೆ ಹ್ಞೂ, ಅವರು ಪಾರ್ಲಿಜಿ ತಿಂತಾರ ಅವ್ರು.
ಹೌದೇನಾ?
ಅದ ಬಂದ್ರು ನೋಡು.
ಇರ್ಲಿ ಬಿಡುವ. ಹ್ಞೂ, ಪಾರ್ಲೆ ಏನಾರ ತಿನ್ರಿ, ಏನಾರ ತಿನ್ರಿ.
ಹ್ಞೂ,
ನಮ್ಮ ಕನಸು ನನ್ನ ಸಾಧಾರಣ ಚಲೋ ಆಕೈತಿ.
ಎದ್ರದ್ದು
ಅದ ಕಾರಿಂದ.
ಕಾರಿಂದ ಏನೋ ತಲೆಗೆ ಇದು ಮಾಡ್ಕೊಂಡಾಳ್ರಿ ಈಕಿ. ಏನಿಲ್ವಾ, ದೇವ್ರ ಮ್ಯಾಗ ಭರೋಸೆ ಇಡೋಣ, ಹೌದಿಲ್ಲ?
ಹ್ಞೂ.
ಎಲ್ಲ ನಮಗೆ ಸಾಕಷ್ಟು ಜನ ಸಪೋರ್ಟ್ ಮಾಡೋ ಅಂತಾರ ಅದಾರ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಅವರೆಲ್ಲ ಸಪೋರ್ಟ್ ಐತೆ ಅಂತ ನಾವು ಅದೀವಿ. ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋ ಹಾಕೋಣ. ನಮ್ಮ ಕೈಲಿ ಆದಷ್ಟು ಮೀರಿ ನಮಗೆ ಏನು ಮಾಡಬೇಕಲ್ಲ, ನಾವು ಅದ್ರೊಳಗೆ ತಲೆ ಹೋಗಿಸಿ ನಾವು ಆದಷ್ಟು ಕಷ್ಟಪಟ್ಟು ನಾವು ಪ್ರಯತ್ನ ಪಡೋಣ ಅದ್ರೊಳಗೆ, ಯೂಟ್ಯೂಬ್ ಒಳಗೆ, ಸೋಷಿಯಲ್ ಮೀಡ್ಯಾದೊಳಗೆ ಪ್ರಯತ್ನ ಪಟ್ವಿ ಅಂತಂದ್ರೆ ಕಷ್ಟ ನಾವು ಹೆಂಗೆ ಪಡ್ತೀವಲ್ಲ ಹಂಗೆ ದೇವರು ನಮ್ಗೆ ಸಕ್ಸಸ್ ಕೊಟ್ಟ ಕೊಡ್ತಾನೆ.
ಹ್ಞೂ.
ಆ ನಂಬಿಕೆ ನನಗೈತಿಮ್ಮ. ಹಾಂ, ನಂಬಿಕೆ ಇಡೋಣ ದೇವ್ರ ಮೇಲೆ, ಆಗತ್ತ ನಿನ್ನ ಕನಸು ಆದಷ್ಟು ಬೇಗ ನನಸಾಗಲಿ ಅಂತ ಹೇಳಂದು ನಾನು ದೇವ್ರಲ್ಲಿ ಬಿಡ್ಕೊಂತೀನಿ.
ಹ್ಞೂ ಹ್ಞೂ
ತಗೋರಿ ಬಿಸ್ಕಿಟ್ ರೀ, ಕೈ ತಗೊಳ್ರಿ. ಹಬ್ಬ ಕೇಳಿ ಏನಂತಾರ ನೋಡು, ಕಾರ್ ತೊಗೊಂಬರೋಣ ಬಾ ಅಂತಂದು ಕೇಳ ಹಬ್ಬ ಕೇಳ.
ಕಾರ್ ತಗೋರ್ಗ
ಹಾಂ, ಕೇಳ ಏನಂತ ನೋಡು. ಕಾರ್ ಬೇಕಂತ ನೋಡ್ರಿ ಅರಿಪಾಗ್ರಿ.
ಮತ್ತು ಹೊಡೆದು ಗಿಡದಾರ ಬಿಡು.
ಹ್ಞೂ, ನೋಡು, ಅದೇನೋ ಎಂಬತ್ತು ಸಾವಿರ ನೋಡು.
ಕಾರ ಏ ಕಾರ್ ತಗೊಂಡು ಎಂಬತ್ತು ಸಾವಿರ ರೂಪಾಯಿ.
ಆ ಕಾರಿನ ರೇಟು ಗೊತ್ತಿಲ್ಲ ಅವ್ರಿಗೆ.
ಎಂಬತ್ತು ಸಾವಿರ, ಏಳು ಲಕ್ಷ.
ಹಾಂ, ಸೆಕೆಂಡ್ ಕಾರ್ ಅಂತ ಅಂದ್ರೆ ದುಡಾಕ ಒಂದಿಬ್ರು ರೆಡಿ ಇರ್ಬೇಕಲ್ಲ ಹಿಂದೆ.
ನಾ ಸೆಕೆಂಡ್ ಹ್ಯಾಂಡ್ ನಾವು. ಹ್ಞೂ
ಹ್ಞೂ ಹಿಂದೆ ದುಡ್ಕೊಂತ ಹೋಗಕ್ಕೆ ಒಂದಿಬ್ರು ರೆಡಿ ಇರ್ಬೇಕು. ಅವೇ ಸೆಕೆಂಡ್ ಅಂದ್ರೆ ನಲ್ವತ್ತು ಸಾವಿರ ರೂಪಾಯ್ದಾಗ ಬರ್ತಾವು, ಐವತ್ತು ಸಾವಿರ ರೂಪಾಯ್ದಾಗ ಬರ್ತಾವು,
ಹ್ಞೂ
ಹೌದಿಲ್ಲ? ಬರ್ತಾವಲ್ಲ.
ಸೆಕೆಂಡ್ ಹ್ಯಾಂಡ್ ಬೇಡ,
ಹ್ಞೂ ತಗೊಂಡು ಹೊಸ ತಗೋಬೇಕು.
ಹೊಸದ ಬೇಕು.
ಏನದ ಸುಮ್ಮನೆ ಕುಂದ್ರಬೇಕ್ರಿ.
ಹ್ಞೂ
ತಗೊಂಡು ಹೊಸ ತಗೋಬೇಕಿಲ್ಲ ನಮ್ಮ ಮಾರಿಪ್ಪ ಅಂತ ತೇರಿ ಕೇಳ್ರಿ ಇಲ್ಲಿ. ತಗೊಂಡು ಹೊಸ ತಗೋಬೇಕಿಲ್ಲ ಸುಮ್ಮನೆ ಕುಂದಿರ್ಬೇಕು.
ಹ್ಞೂ
ಹ್ಞೂ ನಂದು ತೇರಿ ಏನಂದ್ರೆ ನನ್ನ ಮನೆ ಆಗ್ಬೇಕು.
ಹ್ಞೂ
ನನ್ನ ನನ್ನ ಕನಸು ಸಣ್ಣದಾಗುವಲ್ದಕ್ಕ ಒಂದು ನಂದು ಅನ್ನ ಅಂತದ್ ಒಂದು ಮನೆ ಆಗ್ಬೇಕು ಅನ್ನೋದು ಒಂದ ನನ್ನ ಆಸೆ ನೋಡಮ್ಮ.
ನಿನ್ನ ಕನಸು ಮನೆ
ನನಗೆ ಅದೊಂದು ಆಸೆ ಐತಿ. ದೇವ್ರು ಅದನ್ನ ನಾನು ಎಷ್ಟೊತ್ತಿ ಬೇಕಷ್ಟೊತ್ತಿ ರಾತ್ರಿ ಎಲ್ಲ ನಾನು ಎದ್ದು ನಮಾಜ್ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಅದಕ್ಕೋಸ್ಕರ ನಾನು ನಮಾಜ್ ಮಾಡೋದಮ್ಮ. ನನಗೂ ಒಂದು ಎಲ್ಲರ ದೇವ್ರೇ ಅಲ್ಲ ನೀನು ಎಲ್ಲರೂ ನನಗೊಂದು ಸಣ್ಣದಾಗೋಲ್ದಕ್ಕೆ, ನನ್ನ ಪುಟ್ಟದಾಗೋಲ್ದಕ್ಕೆ ಒಂದು ಮನೆ ಮಾಡುವಂಗೆ ಮಾಡಪ್ಪ ನನ್ನ ಜೀವ ಗಟ್ಟಿರೋದ್ರೊಳಗೆ ಅಂತ ಅದೊಂದು ಬಿಡ್ಕೊಂತೀನಿ ನೋಡ. ಅದು ಆದಷ್ಟು ಬೇಗ ಆಗ್ಬೇಕು.
ಆಕೇತಾಕೆದು ನಿನ್ನ ಕನಸು ನನ್ನ ಸಕ್ಕೈತಿ, ನನ್ನ ಕನಸು ನನ್ನ ಸಕ್ಕೈತಿ.
ಹ್ಞೂ ಅಷ್ಟ ಬೇಡ್ಕೊಳ್ಳೋದು ನಾನು ದೇವ್ರಿಗೆ, ಅದೊಂದ್ರ ಕನಸು ನನಸು ಮಾಡಪ್ಪ ನಂದು ಅಂತ ಹೇಳಂದು. ಅರ್ಷಿಯಾ ಆರಿಪ ಏನು ಮಾಡತ್ತಿಮ್ಮ ಸ್ಪೆಷಲ್ ಡೇ ಇವತ್ತು ಸಂಡೇ?
ಹ್ಞೂ ಕುಷ್ಕ ರೈಸ್
ಕುಷ್ಕಾರಿ ಅದಕ್ಕೆ ಜೋಡು
ಎಗ್ ಬುರ್ಜಿ ಮಾಡ್ಲೆ? ಏ ಎಗ್ ಬುರ್ಜಿ ಅಂತ ನೋಡ,
ಯಾಕೆ ಬುರ್ಜಿ ಮಾಡಿಟ್ಬಿಡ್ತೇನ?
ಈ ಐತೆವಾ ಎಗ್ ಪಲ್ಯ, ತತ್ತಿ ಪಲ್ಯ.
ತತ್ತಿ ಪಲ್ಯ ನಮ್ಮ ಉತ್ತರ ಕರ್ನಾ ಕರ್ನಾಟಕ ಭಾಷೆ ಒಳಗೆ ಅನ್ಬೇಕಂತಂದ್ರೆ ಒಗ್ಗರಣೆ ಅನ್ನ ತತ್ತಿ ಸಾರು, ಇದು ನಮ್ಮ ಭಾಷೆ ಅಮ್ಮ. ಇದು ಇದು ಎಗ್ ಬುರ್ಜಿ ಎಗ್ ಗ್ರೇವಿ ಅದೆಲ್ಲ ಅಲ್ಲ, ಎಗ್ ಪಲ್ಯ ಎಗ್ ಪಲ್ಯ ಗಿಗ್ ಪಲ್ಯ ಅಲ್ಲ.
ಹ್ಞೂ ಎಗ್ ಪಲ್ಯ
ಈಗ ನೋಡ್ರಿ ಮೆಂತ್ಯ ಪಲ್ಯ ಮಾಡ್ಬೇಕು. ಮೆಂತ್ಯ ಪಲ್ಯ ಸೋಸಿಟ್ಟೆ ನಾನೀಗ ಮೆಂತ್ಯ ಸೊಪ್ಪು.
ರಾತ್ರಿ ಮಾಡಂಗಿತ್ತು.
ಅಯ್ಯ ಬೇಡಮ್ಮ, ಈಗ ರೊಟ್ಟಿ ಒಳಗೆ ಬೇಕಲ್ಲ. ಈಗೆಲ್ಲ ಅಷ್ಟೆಲ್ಲ ಮಾಡ್ತೀವಿ ಅಂದ್ರೆ ಏನು ರೊಟ್ಟಿ ಮಾಡೋದು ಬಿಡ್ತೀವಿ ಮತ್ತೀಗ? ಸಾರು ತತ್ತಿ ಸಾರು ಮಾಡಿದ್ರೆ ಬ್ಯಾಡ ಇದು, ಹೌದಿಲ್ಲ?
ತತ್ತಿ ಸಾರು ಮಾಡಲ್ವಾ?
ಹ್ಞೂ ಮತ್ತು ಅದು ಅನ್ನಕ್ಕೆ ಏನು ಮಾಡ್ತಿದ್ದೆ ಅದಕ್ಕೆ?
ತತ್ತಿ ಗ್ರೇವಿ,
ಅದನ್ನ ಮತ್ತೆ ನಾ ಹೇಳಿದ್ದು ತತ್ತಿ ಗ್ರೇವಿ ಅಂದ್ರೇನು ತತ್ತಿ ಸಾರು ಅಂದ್ರೆ ಎರಡು ಒಂದಮ್ಮ ಅಮ್ಮ.
ತತ್ತಿ ಸಾರು ಹಂಗಲ್ಲವ, ಸುಕ್ಕ ಪಲ್ಯ.
ಹಾಂ ಸುಕ್ಕ ಪಲ್ಯ ಮಾಡ್ತೀಯಾ? ಹ್ಞೂ ಮಾಡಿ ಮಾಡು.
ಹಾಂ, ಕುದಿಸ್ಕೊಂಡು ಮಸಾಲೆ ಹಾಕಿ ಮಾಡ್ತಾರಲ್ಲ ಉಳ್ಳಾಗಡ್ಡೆ ಅದೆಲ್ಲ ಹಾಕಿ.
ಹಾಂ ಹಂಗೆ ಮಾಡ್ತೀಯಾ? ಮಾಡಿ ಮಾಡಿ ನಿಂಗೆ ಹೆಂಗೆ ತೈತೆ ನೋಡಿ ಹಂಗೆ ಮಾಡು. ಅವ್ರಿಗಂತೂ ರೊಟ್ಟಿ ಇದು ಬೇಕಾ ಮಾಡಿಡ್ತೀನಿ ಅವ್ರಿಗೆ, ಅಮ್ಮಾರಿಗೆ ಬಿಸಿ ಬಿಸಿ ರೊಟ್ಟಿ ಬೇಕು ಅವ್ರಿಗೆ, ಏನರ ಸಾರು ಬೇಕು ಅವ್ರಿಗೆ, ಅದನ್ನು ಮಾಡ್ಕೊಡ್ತೀನಿ ಅವ್ರಿಗೆ ನಾನು.
ಹ್ಞೂ
ನೀ ಅದನ್ನು ಮಾಡಿಬಿಡು ಹಂಗಾದ್ರೆ ಅವ. ಹ್ಞೂ
ಇಲ್ಲ ನಾನು ಹೊರಗೆ ಅಡುಗೆ ಮಾಡತ್ತಿದ್ದೆ ರೀ. ಯಾಕಂತಂದ್ರೆ ಮಮ್ಮಿ ಇದಕ್ಕೆ ಹೋಗಿದ್ರಿಪ್ಪ ರೇಷನಿಗೆ. ಟೈಮ್ ಹನ್ನೊಂದು ಹತ್ತಾತ, ಹಾಗಾಗಿ ನಾನು ಸ್ವಲ್ಪ ಹೊರಗನ ಮಾಡಿದ್ರೆ ಆತ ಅಂತ ಹೇಳಿ ಹೊರಗನ ಮಾಡತ್ತೀನಿ. ಅದು ಒಲಿ ಒಂದು ಹತ್ತಾತ ಇದ್ದಿದ್ದಿಲ್ಲ ರೀ, ಮತ್ತೆ ಹತ್ತತ್ರಿ ಪಟ ಪಟ ಅಂತ ಹೇಳಿ ಮಾಡೋಣ್ರಿ ಇವಾಗ. ಇಲ್ಲೇ ನಮ್ಮ ಪಪ್ಪು ಬಂದಿದ್ರಿ, ಚಹಾ ಕುಡಿಯತ್ತಾರ. ಏನೋ ಪಪ್ಪು ಈ ಕಡೆ ಸವಾರಿ ಈ ಕಡೆ ಇವಾಗ
ಇವಾಗ ನಿಮ್ದು ನೆನಪು ಬಂತ, ನಿಮ್ಮ ನೆನಪು ನೆನಪು ಬಂದು ಅದಕ್ಕೆ ಬಂದ್ವಿ ನಾವು.
ನಮ್ದು ಚಲೋ ಆತು ಬಿಡುವ.
ಅರ್ಶಿಯಾರಿ ಪ ಸಂಡೇ ಐತಿ, ಏನ್ರ ಮಾಡ್ಯಾರ ಏನೋ ಸ್ಪೆಷಲ್ ಅಂತ ಹೇಳಿ.
ಅಯ್ಯೋ ಮಾಡತ್ತೆ ತಡಿ ಪಪ್ಪು,
ಅರ್ಶಿಯ ಮಕ್ಕೊ ಮಕ್ಕೊಂಬಿಟ್ಟಾಳಲ್ಲ ಆಗ್ಲೇ,
ಮಕ್ಕೊಂಡಾಳಿಗೆ ಹಾಕಿದ್ ಹಂಗೆ ಹಾಕಿದ್ದು.
ಆಕೆ ಡೂಸರ್ ಮಕ್ಕೊಳ್ಳೋದನ್ನ.
ಹ್ಞೂ
ಒಂದು ಬುಟ್ಟಿ ಬಾಂಡೆ ತಿಕ್ತಾಳೆ, ಒಂದು ಕಪ್ ಚಾ ಕುಡಿತಾಳೆ. ಅರಿಪ ಏನು ಸೀರೆ?
ಸೀರೆ ನೋಡಿ ಪಪ್ಪು.
ಹ್ಞೂ ಅರಿಪ ರೇಷನ್ ತೊಗೊಂಬಂದ್ವ ನಾನು.
ಹ್ಞೂ ತೊಗೊಂಬಂದ್ಯಾ?
ಆತ ಒಗ್ಗರಣೆನ?
ಆತು ನೋಡುವ.
ಹ್ಞೂ ಮಸ್ತ್ ಘಮ
ಏನಾಗತೈತೇನು.
ಹಾಂ, ಪಪ್ಪರ್ ಬಂದ್ಬಿಟ್ರ. ನಮ್ಮ ಸುಲ್ತಾನ್ ಇಟ್ನರಿಪ್ಪ ಒಳಗೆ ಎರಡು ಚೀಲ ಎತ್ತೀವಿ ತೊಗೊಂಬಂದ್ವಿ ನಾವು.
ಒಟ್ಟು ಮಿಂಚ ಓರೆ.
ಆಪ ಯಾವ ಬಂದ್ರಿ?
ಈಗ ಬಂದೆ ನೋಡ್ರಿ.
ಹೆಂಗದ್ರ ಸೀರೆ ನೋಡಿದ್ರೆ?
ಸೀರೆ ಚೊಚ್ಚಲದ ನೋಡ್ರಿ.
ವಿಡಿಯೋದೊಳಗೆ ಬಂದಿಲ್ಲ ಅಲ್ರಿ ಅವು ಸೀರೆ.
ಏನನ್ರಿಪ್ಪ, ಗೊತ್ತಿಲ್ರಿ ನಮಗೆ.
ಹಾಂ, ಹೋಗಿ ತೊಗೊಂಡಿವಿ ಅಂತ ಅಷ್ಟು ಹಾಕಿವ್ರಿ, ಆದ್ರೆ ಬಾವು ತೊಗೊಂಡಿದ್ದು ತೋರ್ಸೇ ಇಲ್ಲ ರೀ ಸೀರೆ ರೀ.
ಇಲ್ಲ, ಚಲೋ ಐತ್ ನೋಡ್ರಿ. ಹ್ಮ್, ಚಂದ ಅದಾವ,
ಹಾಂ, ಇಲ್ಲದ ನೋಡ್ರಿಪ್ಪ ಸೀರೆ ಚಂದಲ್ರಿ.
ಚಂದ ಅದಾವ.
एक थैला बेच छोड़ मैं
ಅಮ್ಮ ಹಸ್ರು ತೊಗೊಂಬಿಟ್ರಿ, ಹಸ್ರು ಜಗ್ಗದವ್ರಿ ನನ್ನ ಕಡೆ ರೀ.
ಹ್ಮ್,
ಇಂಥದ್ದು ಹಸ್ರದ್ದು ತೊಗೊಂಡು
हमारा भी काड़े नहीं चलो थैला।
ಹಸ್ರದ ಅಂತದ ಇಂಥದ.
ಅಂದ್ರೆ ಬ್ಲೌಸ್ ನಿಮ್ಗತೆ ಇಲ್ರಿ ಅದು ಅಂಥದ್ದು ಅಲ್ಲಿ ಬಿಡ್ರಿ.
ಹಾ,
ಹಸ್ರ ನೀವು ಉಡ್ನೆ ಹಾಕೊಂಡ್ರಲ್ಲ ಅಂತ ಹಸ್ರು.
ಹ್ಮ್, ಕಪ್ಪಸರ ಇದ್ರಾಗ.
ಹ್ಞೂ, ಅದ್ರೊಳಗೆ ರೀ. ಆದ್ರೆ ಏಕ್ ಬಾಗ್ ಜಂಪರ್ನ ಸೇಮ್ ಹಂಗೆ ಬೈತ್ರದ, ಹಂಗಾಗಿ ಬೇಡ ಅಂತಂದು ಹೇಳಿದ್ರಿ.
ಹ್ಮ್,
ಅದು ಹೆಂಗೈತೆ ನೋಡ್ರಿ ಸೈರ ಅಂದ
ಇಲ್ಲ, ಚಲೋ ಆಗೈತೆ ನೋಡ್ರಿ, ಚಂದ ಐತೆ ನೋಡ್ರಿ ಸೀರೆ. ಅದ್ರ ಮಿಂಚು ಭಾಳ, ಇದು ಮಿಂಚು ಪೂರ ಉದ್ರಾತೈತೆ ನೋಡಿ.
ಚಲೋ ಐತ್ರಿ, ಮಿಂಚು ಭಾಳ ಐತ್ರಿ.
ಇದು ಮಸ್ತ್ ಐತ್ರಿ.
ಹಾಂ, ಮಸ್ತ್ ಐತಲ್ರಿ.
ಇದ ಭಾಳ ಮನ್ಸಿಗೆ ಬರ್ತಾನ. ಅದ ಹಾ, ಇದ ಮನ್ಸಿಗೆ ಭಾಳ ಬರ್ತ.
ಸೀರೆ ಮನ್ಸಿಗೆ ಬಂತಂತ ಆಶಾ.
ಹೌದ್ರಿ, ಹ್ಞೂ
ಹ್ಮ್
ಇದು ಮಸ್ತ್ ಐತ್ ನೋಡ್ರಿ ಇದು.
ಚಲೋ ಐತಲ್ರಿ.
ಇಡ್ಲೆ ತೊಡ್ಲೆ ಅನ್ನೋಂಗೈತಿ.
ಅರ್ಶಿಯ ಪಾಸ್ ಮಾಡಿದ್ಲು ಅದನ್ನ ಹುಡುಕಿ ಹುಡುಕಿ.
ಹಾಂ, ಇದನ್ನ ಅರ್ಶಿ ಅಮ್ಮ ಇದು ಭಾರಿ ಐತಿ ನೋಡಂತಂದ್ರಿ.
ಭಾಳ ಚಂದ ಐತ್ ನೋಡ್ರಿ. ಕಪ್ಪಸರ ಭಾಳ ಚಂದ ಕಾ ಹಾಕೋದು.
ಬಟ್ಟಿನೇ ಇಲ್ಲಪ್ಪ ಎಲ್ಲೆಲ್ಲಿ ಜಾಸ್ತಿ. ಹ್ಞೂ ಹ್ಞೂ ಎಲ್ಲ ರಂಜಾನ ಬುಕ್ ಖಾಲಿ ಮಾಡಿಬಿಟ್ರೆ ಏನ್ರಿಪ್ಪ, ಮತ್ತೆ ಹೊಸ್ದಾಗಿ ಹಾಕ್ಸೇ ಇಲ್ರಿ ಏನು.
ಹ್ಮ್, ಚಲೋ ಐತ್ ನೋಡ್ರಿ. ಹ್ಮ್, ಚಂದ ಐತ್ ನೋಡ್ರಿ.
ಇದು ಡಿಸೈನ್ ಚೆನ್ನಾಗೈತ್ರಿ ಇದು.
ಫುಲ್ ವರ್ಕ್ ಬಂದಂಗ ಬಂದೈತ್ ನೋಡ್ರಿ. ವರ್ಕ್ ನೋಡಿ ಅಂತ ಚಂದ ಬಂದೈತಿ.
ಹೊರಕ್ರಿ, ಹೌದ್ರಿ.
ಬಾ ಈಗ ದಸ್ ರೂಪಾಯಿ
ಹಸ್ರನ್ನ ಚೆನ್ನಾಗೈತ್ರಿ ಅದು.
ಹ್ಮ್,
ತಡಿ ಚುಮರಿ ಮಾಡ್ತೀನಿ ತಡಿ.
ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ್ರಿ, ಏನು ಬ್ಯಾಡ್ರಿ.
ಅಯ್ಯೇ ಚುಮರಿ ಮಾಡ್ತಾರೆ ಅದಾವ್ರಿ.
ಚುಮ್ಮರ್ ಮಾಡತ್ತಿ ಮಮ್ಮಿ?
ಹಾಂ, ಚುಮರಿ ರೆಡಿ ಆದಮ್ಮ ಈಗ ಗ್ರೇವಿ ಚುಮರಿ ಕಲಿಸ್ಬಿಡೋಣ ಈಗ ಇದಕ್ಕೆ.
ಹಾಂ.
ಹಾಂ, ತಿಂತಾರೆ ಪಪ್ಪ. ಚಾ ಐತಿ, ಚಾ ಬಿಸಿ ಇಡ್ತೀನಿ ನಾನು.
ಆಕಿ ಈಕಿ ಆಕಿ ಗಂಡ ಜೀವ ಭಾಳ.
ಮುಖ ಅಮ್ಮ.
ಚುಮ್ಮರಿಗ್ರಿ ತಗೋರಿ, ಪ್ಯಾಕೆಟ್ ಕೊಟ್ರೆ ನೋಡ್ರಿ, ಹಾಕಿ ಹೋಗಂದ್ರೆ ಚುಮ್ಮರಿ ಹಾಕ್ಯಾರಿ.
ಹ್ಮ್, ಕುಮಾರಿಗೆ ಭಾಳ ಜೀವ.
ಸುಮಾರು ಬಾಜು ಗಂಡ
ನೀವು ತಿನ್ರಿ ಮೊದಲಪ್ಪ,
ಒಣ ತಿಂತೀರ, ತೋಸಿದ್ದು ತಿಂತೀರ?
ಹಾ,
ನೀವು ತಿಂದು ಹಾಕ್ಯಾರಿ.
ಕೂಡ.
ಸುಲ್ ಹಾಂ ಸುಲ್ತಾನ್ಗೆ ಹಾಕ್ರಲ್ಲಿ.
ತಿಂದ ಹಾಕೊಂಡ್ರೆ
ತಾಯಿ ಅಂದ್ರೆ ಹಂಗ್ರಿ, ತಾಯಿ ಪ್ರೀತಿ ಅಂದ್ರೆ ಹಂಗ್ರಿ.
ದಡ.
ಅವ್ರಿಗೇನ್ ಗೊತ್ತಿರೋದು?
ಹಾಂ,
ಲೇ ಬಾ.
तो भी है क्या चला है
ಹ್ಞೂ, ಒಂದು ಕಾಲು ಬಿತ್ತು.
ಹ್ಮ್
दो दाल।
ದಾದಾಜಿ ಹಂಗ ತೋಸಿದ್ ನಕ್ಕೋದಿವಮ್ಮ.
ಹ್ಮ್.
ಈ ಕಡಗದೇವು ಬಸಡಿ ಪಸಡಿ ಚುಬಾಲೆ
ಅಲ್ಲಿ ಇನ್ನೇನು ಬೇಡಿರಬಾರ್ದು ನೋಡ,
ತಯತೋ ಗಾಲನ್ ದೇನೆ
ಅನ್
ಇನ್ನೇನು ಇನ್ನೇನು ಬೇಡಿರಬಾರ್ದು ನೋಡವ್ರು.
ಕುಂಕುವ ಅದು ಬೈಯಾಗ್ರಿ ಬಾಯಿ ಬರಂಗಿಲ್ಲ.
ಸುಸೂತ್ರ ಆಯ್ತು ತಿನ್ನೋದು ಬೇಡ ಅಂದ್ರಿ ಅವ್ರು. ಹಾಂ,
ಇವನ ಸಡಿ ಪಸಡಿ ಚುಚ್ಚಿಸ್ಕೊಂಡ್
ಅಲ್ಲ, ಇನ್ನೇನು ಬೇಡಿರಬಾರ್ದು ನೋಡ.
ಇನ್ನು
ಕಡಕ್ ಚುಬಾಲೆ.
ಹೌದು ಅಮ್ಮ, ನೀವು ಭಾಳ ರೂಢಿ.
ಇಲ್ಲಿ ನಾನು ರೊಟ್ಟಿ ಮಾಡ ಆದ್ರೆ ಇನ್ನೊಂದು ಇದೊಂದು ಅದು ರೊಟ್ಟಿ ಅರಿಪೈಲಿ ಮಸಾಲೆ ಮಾಡಕತ್ತಾಳ್ರಿ. ತತ್ತಿ ತರ್ಸ್ಯಾಡ್ರಿ, ತತ್ತಿ ಪಲ್ಯ ಮಾಡ್ತಾ ಅಂತಕಿ ಮಾಡುವಂತಂದು ಹೇಳಿದೆ. ಬಿಸಿ ರೊಟ್ಟಿ ಅದು ಒಗ್ಗರಣೆ ಅನ್ನ ಆತ್ರಿ. ಈಗ ತತ್ತಿ ಸಾರು ಅಂತ ಆದ್ರೆ ಆತು. ಇಲ್ಲಿ ನಾನು ಊಟಕ್ಕೆ ಕಸ ಹೊಡೆದು ಕೊಟ್ಟಿರಿ. ಈಗ ಅರ್ಶಿ ಇದನ್ನು ತೊಳ್ಯಾಕತ್ತಾಳ್ರಿ, ನೆಲ ತೊಳ್ಯಾಕತ್ತಾಳ್ರಿ. ಈಗ ನಮಾಜಿನ ಟೈಮ್ ಆಗತ್ತೆ ರೀ. ನಾವು ನಮಾಜ್ ಮಾಡ್ಬೇಕ್ರಿ ಈಗ. ಒಂದು ಗಂಟೆ ಆತಿಲ್ಲ, ಅಜ ಆಗತ್ತೆ ಇನ್ನೊಂದು ಹದಿನೈದು ನಿಮಿಷ. ಹ್ಞೂ, ನಮ್ಮ ಗುಂಡಮ್ಗಳು ಬಂದಾರ ನೋಡ್ರಿ ಮೂರು ಜನನ. ನಿನ್ನ ಮಗಳು ಡ್ಯಾನ್ಸ್ ಮಾಡಾಕತ್ತಿದ್ಲು ಒಂದು ರೂಪಿಗ.
ಅಯ್ಯೋ, ಆಕಿದೆಲ್ಲಿ ಹೋದ್ರು ಡ್ಯಾನ್ಸ್.
ಹ್ಞೂ, ಕ್ಯಾ ಕರಿತಿ ಮಮ್ಮ?
खाना बताती.
ಖಾನಾ ಪಕಾ ರೀತಿ. ಹ್ಞೂ
ನಾ
माई
ಹೀರು ಸನ ಕಾಮ
खान क्या है तबीयत खा खा मत तो खा।
ನಿಮ್ಮ ಕೊಡಕತ್ತಾಳ ಮಾಯ್ಕಿ.
अच्छे है क्या माँ? अच्छा है, अच्छा है माँ।
पहले से चलो नहीं शर्मा।
ಆ ಚಲೋ ಅದಲ್ಲ.
एक नंबर है ना ये।
ये छोरी का नाइन्टी एट है, हाँ नाइन्टी एट है इसका, ऊपर वाले का
ಈ ರೊಕ್ಕ ಇಟ್ಲ ಫೋನ್ ಸಿಕ್ಕ್ರ ಸಾಕು ಮಾಕಿ. ನೋಡಲ್ಲ ನಿನ್ನ ಮಗಳು ಅಲ್ಲಿ ನಾಕ್ತಾಳ ರೊಕ್ಕ ಯಾಕ?
दे गे
उसका नाइन्टी एट नहीं है।
ಹ್ಞೂ, ಯಾಕ
हाँ ये हाँ ये नाइन्टी एट है।
हिडकन हिडकन
ಫೋನ್ ಹಿಡ್ಕೊಂಡ ರೊಕ್ಕ ಇಡಕತ್ತಾಳ ಸೈಡ್ಗೆ.
हाँ, ये छोरी कौन जी है?
ಅಮ್ಮಾಯಿ ಮಾಡತ್ತಿದ್ರ ಕುಂತಿದ್ರ.
ये बायोडाटा क्यों छोड़ता है अभी? इसका बायोडाटा कहाँ है?
ಹ್ಞೂ, ನೋಡಲ್ಲ ನಿನ್ನ ಮಗಳು
इसका बायोडाटा कहाँ है?
आगे इन्हें
ಫೋನ್ ಒಂದು ಸಿಕ್.
जा ओ सोनू को अम्मू को दे तू दस रुपए दे।
तू एक ही फोटो छोड़ो, एक ही बायोडाटा पूरा एक ही छोड़ो उनके दस बार फोटो छोड़ने को मुझे
ಹಾಂ, ತೊಗೊಂಡ್ ತೊಗೊಂಡ್ಲು.
फोन ला मेरा
और तब भी वो छोड़ता हूँ आपको।
फोन देख रे दादी का
ये ये छोरी है देखो जब ये यहाँ देखो तुम्हारा दिखा ये छोरी बायोडाटा का है, इसका बायोडाटा का है, निकालने का है।
ಇಸ್ಕ ಇಸ್ಕ. ಹಾಂ, ನನ್ನ ಕೈ ಕೊಟ್ಬಿಡುವ ಅನ್ನೋದು ಬಂತು. ಹ್ಞೂ, ನೋಡಿ ಎಷ್ಟು ನಿನ್ ಮಗಳು ನೋಡ್ರಿ, ನನ್ನ ಕೈ
वो फोन देखा
ये ये किसका
ಕೊಟ್ಟು ಹೋದ್ರಿ. ಫೋನ್ ಒಂದಿದ್ರು ಸಾಕ ತೊಡಕಿ.
शहनाज नदाफ देखो
ಅಲ್ಲ ನನ್ನ ಕೈ ಕೊಟ್ಟೋಗ್ಬೇಕು ಕುಂದ್ರಾತ ಅಲ್ಲಿ.
ಟೈಮ್ ಆಲೆ ನಾಲ್ಕೂವರೆ ಐದು ಗಂಟೆ ಆತನ್ರಿ. ಐದು ಗಂಟೆ ಆತು ಅಂಗಡಿ ಹೋಗೋದು ಟೈಮ್ ಆತ್ರಿಪ್ಪ. ನಮ್ಮ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ. ಇವತ್ತು ಟೈಮ್ ಹೋಗಿದ್ದ ಗೊತ್ತಾಗಲ್ಲ ನನಗೆ. ಅವ್ರ ಜೋಡಿ ಮಾತಾಡ್ಕೊಂತ ಎಷ್ಟು ಒಂದು ತಾಸಿನ ಮ್ಯಾಲೆ ಮಾತಾಡಿದ್ರಿ ಅವರು. ಇವಾಗ ಇಷ್ಟು ದಿನ ಬಿಜಿ ಇದ್ರಿ ಅವರು, ಮಾರ್ಚ್ ಎರಡರೊಳಗೆಲ್ಲ ಫುಲ್ ಬಿಜಿ ಇದ್ದೇವ್ರು. ಹಾಗಾಗಿ ಹಚ್ತಿದ್ರಿ ವಾರಕ್ಕೊಮ್ಮೆ ಹಿಂಗೆ, ವಾರದಾಗ ಎರಡು ಸಲ ಹಿಂಗೆ ಹಚ್ತಿದ್ರಿ. ಈಗ ಫ್ರೀ ಆಗ್ಯಾರಲ್ರಿ, ಹಾಗಾಗಿ ಕುತ್ಕೊಂಡು ಎಷ್ಟೋ ತನ ಮಾತಾಡಿದ್ರಿ. ಯಾಕ್ರಿ ಬೇಜಾರದಲ್ಲಿದ್ದೀರ ನೀವು ಅಂತ ಕೇಳಿದ್ರು. ಇಲ್ಲ ರೀಪ ಮೇಡಮ್, ಹಾಗೆ ನಾನು ಯಾವ ಬೇಜಾರದಲ್ಲಿ ಇಲ್ಲ ಅಂದೆ. ಇಲ್ಲ, ನಿಮ್ಮ ದನಿ ಒಳಗ ಗೊತ್ತಾಕೈತಿ ಅಂತ ಹೇಳಿದ್ರಿ. ಇಲ್ಲ ರೀಪ, ನನಗೇನು ಬೇಜಾರಿಲ್ಲ ರೀ, ಆರಾಮದೀನಿ ಅಂತ ಹೇಳಿದೆ. ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮಿಂದ ನಾವು ಅದೀವಿ ಅಂತ ಹೇಳಿದ್ರಿ. Thank you ರೀಪ ಮೇಡಮ್ಮ, ನಿಮ್ಮ ಮಾತು ಕೇಳೋಣಂತ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಎಂಥದ್ದು ಬೇಜಾರಿಲ್ಲ ರೀ, ಆರಾಮದೀನಿ ರೀ ಮೇಡಮ್ಮ ನಾನು. ಬರ್ರಿ ಅಂತಂದು ಹೇಳಿ ಕರ್ಯಾಕತ್ತಾರೆ ಅವರು ನಮಗೆ. ನೋಡೋಣ ರೀ ಯಾವಾಗ ಹೋಗೋದಾಗುತ್ತೋ ಏನು. ಹೋಗ್ಬೇಕಂತ ಅನ್ಕೊಳಕತ್ತೀನಿ ರೀ ನಾನು. ಆಗ್ಬೇಕಲ್ರಿ ಹೋಗೋದು ಈಗ ಸದ್ಯದ ಮಟ್ಟಿಗೆ. ಬರ್ರಿ ನೀವು ಬಂದಾಗ ನಾಗೇಶ್ವರನ ಕರೆ ಕಳಿಸ್ತೀನಿ ಅಂತ ಹೇಳಕತ್ತಾರೆ. ಹ್ಞೂ ರೀ ಅಂತ ಹೇಳಿ ಹಂಗೆ ಮಾಡನ್ರಿ ಮೇಡಮ್ ಅಂತ ಹೇಳಿ. ಊರಿಗೆ ಒಂದು ಹೋಗೋದು ಇದು ಐತಲ್ಲ, ಊರಿಗೆ ಒಂದು ಹೋಗೋದೈತಿ, ಅದೆಲ್ಲ ಮುಗಿಲ್ರಿ ಅಂತ ಹೇಳ್ರಿ. ಅದೆಲ್ಲ ಮುಗಿಲ್ರಿ ಮೇಡಮ್ಮ. ಅವರು ಒಂಥರ ಎನರ್ಜಿ ಇದ್ದಂಗೆ ರೀ ನನಗೆ ರೀ. ಭಾಳ ಇದು ಮಾಡ್ತಾರೆ ಅವರು, ಭಾಳ ಚಂದ ಮಾತಾಡ್ತಾರೆ ಅವರು. ಈ ಚಹಾ ಕುಡ್ದು ಅಂಗಡಿ ಹೋಗೋ ಟೈಮ್ ಆತ್ರಿ ನಮ್ದು. ನಾನು ನಿನ್ನೆ ಸೀರೆನ ತೊಗೊಂಬಂದು ತೋರಿಸಿಲ್ಲ ಅಂದ್ರೆ ಅದನ್ನ ಹೇಳಿದ್ರಿ ಅವ್ರನ್ನ ಮೇಡಮ್ ಅವರು. ಏನ್ರಿಪ್ಪ ಮಾರಾಯರಿ ನೀವು ಸೀರೆ ತೊಗೊಂಬಂದಿರಿ ಅದನ್ನ ತೋರಿಸೇ ಇಲ್ಲಲ್ಲ ನೀವು ಅಂದರೆ, ಅಯ್ಯೋ ಮೇಡಮ್ ನಂಗೆ ನೆನಪೇ ಇಲ್ಲ ಬಿಡ್ರಿ ಅದನ್ನು ತೋರ್ಸಾಕ ಅಂತ ಹೇಳಿದೆ. ನಾನು ತೋರ್ಸಿನಂತ ಮಾಡೀನಿ, ನನ್ನ ನಂಗೆ ನೆನಪೇ ಇಲ್ರಿ ಅಂತ ಹೇಳಿದೆ. ತಗೋ ಅಲ್ಲಿ ಬಿಸ್ಕಿಟ್ ಅದ ನೋಡ್ರಿ, ಬಿಸ್ಕಿಟ್ ಬೇಕಂದ್ರೆ ತಗೋ. ಈಗ ಚಹಾ ಕೊಡನ್ರಿ ಅಮ್ಮಗೂ ಆರಿಫಾಗೂ ಬಾಬಾಗ ಚಹಾ ಕೊಡೀಗ ಚಹಾ ಕೊಡ್ತೀನಿ.
ಈಗ ನಾವು ಒಂದು ಸ್ವಲ್ಪ ಚಾ ಕುಡ್ದ ಬಾಟ್ಲಿ ಅದು ತುಂಬನ್ರಿ ನೀರಿಂದ. ಅಂಗಡಿಗೆ ಹೋಗೋ ಬಾಟ್ಲಿ ರೀ. ಹೋಗಿ ಅಂಗಡಿಗೆಲ್ಲ ಸಾಮಾನು ಇಟ್ಟು ಬಂದ್ವಿ. ಮಳೆ ಮಾಡು ಈಗ ಸಾಯಂಕಾಲ ಆದ್ರೆ ಮತ್ತೆ ಮಳೆಗಾಲ ಅನ್ರಿ ಈಗ ಇದು ಮಳೆ ಮಾಡಾತು, ಇದು ಒಯ್ಬೇಕ್ರಿ.
ಈಗ ಮಳಿ ಮಾಡ ಇನ್ನ ಎರಡು ತಿಂಗಳು.
ಹ್ಞೂ ಹೌದನ, ಮಳೆ ಮಾಡಿ ಫುಲ್ ಆತು ನಾವು ಈಗ ಮತ್ತೆ ಏನು ಮಾಡ್ಬೇಕು. ಛತ್ರಿ ಓದಿವ್ರಿಪ್ಪ, ಮೊದ್ಲ ಓದ್ಬಿಟ್ವಿ. ಇದು ಒಯ್ಬೇಕು ಚಾರ್ಜರ್ ಬ್ಯಾಟ್ರಿ ಒಂದು, ಆಮೇಲೆ ಪ್ಯಾಕೆಟ್ ಬೇಕು. ಇವ್ರು ಕರೆ ಪ್ಯಾಕೆಟ್ ಅದ ನೋಡ್ರಿ ಇಲ್ಲಿ, ಇವನ್ನ ತೊಗೊಂಡು ಹೋಗ್ಬೇಕ್ರಿ. ಹೋಗಿ ಬರ್ಲವ ನಾನು ಚಾ ತೊಗೊಂಡು ಹೋಗ್ಬಿಡ್ಲ ನಂಗೆ. ಇವತ್ತು ಸಂಡೇ ಅಲ್ರಿ, ಇವತ್ತು ಗಿರಾಕಿ ಇರ್ತಾವ್ರಿಪ್ಪ. ಹಾಗಾಗಿ ನಾನು ಸ್ವಲ್ಪ ಸಾಮಾನು ಅದೆಲ್ಲ ಇಟ್ಟು ಈಗ ಬಂದೆ ರೀ, ಹೋಗ್ತೀನಿ ರೀ ಈಗ. ಹ್ಞೂ ಈಗ ಚಾ ತೊಗೊಂಡು ಮತ್ತು ಪ್ಯಾಕೆಟ್ ತೊಗೊಂಡು ಬಲ್ಬ್ ತೊಗೊಂಡು ಬಂದೆ ರೀ ನಾನು. ಅಮ್ಮ ಮೀನಾ ಕಡೆಕತ್ತಾರ.
ಇಲ್ಲೇ ಮಮ್ಮಿ ರೊಟ್ಟಿ ಮಾಡತ್ತಾರ್ರಿ.
ಹ್ಞೂ
ನಾನು ಮೆಂತ್ಯ ಪಲ್ಯ, ಅನ್ನ, ಸಾರು ಎಲ್ಲ ಮಾಡಿದೆ.
ಎಲ್ಲ ಮಾಡ್ತೀವ, ರೊಟ್ಟಿ ಒಂದು ಮಾಡ್ಬಿಡಕ್ಕಿಲ್ಲ.
ಹ್ಞೂ ರೊಟ್ಟಿ ಮಾಡಿ ಚಲೋ ಮಾಡ್ತೀವಿ.
ಹೌದಾ?
ನಿನ್ನ ರೊಟ್ಟಿ ನಾ ಮೂರು ತಿಂದ್ರು ಹೊಟ್ಟೆ ತುಂಬಲ್ಲ.
ಹ್ಞೂ ಮೆತ್ತಗೆ ಹಾಕವ್ರಿ ರೊಟ್ಟಿ. ನಾನು ನಮ್ಮ ಅರಿಫನು ಕಡಕ್ ಹಾಕೋ ರೊಟ್ಟಿ, ಅರ್ಶಿಯನ್ ಕಡಕ್ ಹಾಕವು, ಸ್ವಲ್ಪ ಸೆಕ್ಕಿ ಆದಂಗೆ ಹಾಕೋರಿ ಅವರು. ಅವ್ರು ಮೆತ್ತಗಂಗಿಲ್ಲ ರೊಟ್ಟಿ. ಅವು ಅಮ್ಮಾಗ ಅಲ್ಲಿಗೆ ಬರಂಗಿಲ್ಲ ರೀ, ಅವ್ರಿಗೆ ಮೆತ್ತ ಬೇಕು ಅಮ್ಮಾಗ.
ಹ್ಞೂ
ಹಾಗಾಗಿ ಅಮ್ಮಾಗ ನಾನು ಮಾಡಿ ಇಡ್ತೀನಿ ರೀ. ಆಮೇಲೆ ಇವ್ರು ನಮಗೆ ಬೇಕಂದ್ರೆ ಮಾಡ್ಕೊ ಮಾಡ್ತಾರೆ, ನಡೀತಿ. ಮತ್ತು ಕಲಿಬೇಕಲ್ರಿ ಅವ್ರು ರೊಟ್ಟಿ ಮಾಡೋದು. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಮಾಡ್ರವ ಅಂತ ಹೇಳ್ತೀನಿ ರೀ. ಆರಿಫ ಮಾಡ್ತಾಳ್ರಿ, ತವ ಎಷ್ಟೈತಿ ತವ ತುಂಬ ರೊಟ್ಟಿ ಮಾಡ್ತಾಳ್ರಿ ಆಕಿ. ಆಕಿ ಮನ್ಸು ಮಾಡಲ್ರಿ ಅಷ್ಟ ಮಾಡಾಕ ಡೈಲಿ
ಹ್ಞೂ
ಡೈಲಿ ಒಲ್ಲೆ ಅಂತ ಮಾಡಾಕ. ಅಯ್ಯೋ ನಾನು ರೊಟ್ಟಿ ತಕೊಂಬ ನಿನ್ ಜೋಡಿ ಮಾತಾಡ್ಕೊ ಅಂತಾರಿಪ್ಪ.
ಅಷ್ಟ ಹತ್ತೈತೆ ತಗೋ.
ಹ್ಞೂ ಅಂಗಡಿ ಹೋಗಿ ಅಮ್ಮನ ಕರ್ಕೊಂಡು ಬಂದಿರಿ ನಾವು. ನಮ್ಮ ಸುಲ್ತಾನ ಇದ್ದಾರೆ, ನಮ್ಮ ಆರಿಫ ಮತ್ತೆ ಹಾಸಿ ರೆಡಿ ಮಾಡ್ಯಾಳ್ರಿ ಅವ್ರ ತಾದಿ ಬರೋದ್ರೊಳಗೆ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.